ಹಾಯ್ ಫ್ರೆಂಡ್ಸ್, ಇವತ್ತು ನಾನೊಂದು ಕುರ್ತಾ ಸೆಟ್ಗಳ ವಿಡಿಯೋಗಳನ್ನು ಮಾಡಿದ್ದೇನೆ. ಈ ಕುರ್ತಾ ಸೆಟ್ ಅಲ್ಲದೆ ನನ್ನ ಹತ್ರ ಟಾಪ್ಸ್, ನೈಟೀಸ್ ಹಾಗೂ ಲೆಗ್ಗಿಂಗ್ಸ್ ಕೂಡ ಅವೈಲೇಬಲ್ ಇದೆ. ನಿಮಗೇನಾದರೂ ಇದರ ಬಗ್ಗೆ ತಿಳ್ಕೊಳ್ಬೇಕು ಅಂತ ಇದ್ದರೆ ಅಥವಾ ಪರ್ಚೇಸ್ ಮಾಡಬೇಕು ಅಂತ ಇದ್ದರೆ ಅಥವಾ ಮನೆಯಲ್ಲೇ ಕೂತು ಈ ಥರದ ಬಿಸ್ನೆಸ್ ಶುರು ಮಾಡಬೇಕು ಅಂತ ಇದ್ದರೆ, ನಾನು ಡಿಸ್ಕ್ರಿಪ್ಷನಲ್ಲಿ ಮೊಬೈಲ್ ನಂಬರ್ ಹಾಕಿದ್ದೇನೆ. ಈ ಮೊಬೈಲ್ ನಂಬರ್ಗೆ ವಾಟ್ಸಪ್ ಮಾಡುವ ಮುಖಾಂತರ ಇನ್ನು ನಿಮಗೆ ಯಾವುದೆಲ್ಲ ಇದರ ಬಗ್ಗೆ ಡೀಟೇಲ್ಸ್ ಬೇಕು, ಇದರ ಪ್ರೈಸ್ ಎಷ್ಟು, ಹೇಗೆ ಡೆಲಿವರಿ ಮಾಡ್ತೀರಿ, ಶಿಪ್ಪಿಂಗ್ ಚಾರ್ಜಸ್ ಏನಾದರೂ ಇದೆಯಾ, ಇದೆಲ್ಲವುಗಳ ಬಗ್ಗೆ ಮಾಹಿತಿ ತಿಳ್ಕೊಳ್ಬಹುದು. ನೀವೇನಾದರೂ ಮನೆಯಲ್ಲೇ ಬಿಸ್ನೆಸ್ ಮಾಡ್ಕೊಳ್ಬೇಕು ಅಂತ ಅಂದ್ಕೊಂಡಿದ್ರೆ, ಸೊ ನಿಮಗೆ ಕೂಡ ಅದೊಂದು ಸದಾವಕಾಶ ಅಂತಲೇ ಹೇಳಬಹುದು. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಆಗ ಇನ್ನೂ ನಿಮಗೆ ಈ ಥರದ ವಿಡಿಯೋಗಳನ್ನು ಹೆಚ್ಚು ಹೆಚ್ಚು ಶೇರ್ ಮಾಡ್ತೇನೆ. ಸೊ ಹೆಚ್ಚು ಹೆಚ್ಚು ಈ ವಿಡಿಯೋಸ್ಗಳನ್ನು ನೋಡಬಹುದು. ಸೊ ನಾನು ಆಗಲೇ ಹೇಳಿದಾಗೆ ನಿಮಗೆ ಇದರ ಪ್ರೈಸ್ ಡೀಟೇಲ್ಸ್ ಎಷ್ಟು ಅಂತ ಬೇಕಿದ್ದರೆ ವಾಟ್ಸಪ್ ನಂಬರ್ಗೆ ವಾಟ್ಸಪ್ ಮಾಡುವ ಮುಖಾಂತರ ಇದರ ಬಗ್ಗೆ ಡೀಟೇಲ್ಸ್ ತಗೊಳ್ಬಹುದು. ಹಾಗೆಯೇ ಬೇರೆ ಬೇರೆ ಟಾಪ್ಸ್ಗಳಿಗೆ ಬೇರೆ ಬೇರೆ ಪ್ರೈಸ್ ಇರ್ತದೆ. ವಿಡಿಯೋ ನೋಡಿದ್ದಕ್ಕೆ thank you so much.